ಏನಾಗ್ತಿದೆ, ನಾವೀಗ ರೂಟ್ ಕಾಸ್ ಹುಡುಕ್ತಿದ್ದೀವಿ ಬ್ರದರ್.
ಅಲ್ಲ, ಆಡಿಟ್ ಜಾಸ್ತಿ ಆಗ್ತಿದ್ದಾರೆ.
ಇಲ್ಲಿ ರೂಟ್ ಕಾಸ್ ಹುಡುಕ್ತಾ ಇದ್ದೀವಿ. ಇಲ್ಲಿ ಎಲ್ಲೆಲ್ಲಿಂದ ನಮ್ಮ ಡಿಪಾರ್ಟ್ಮೆಂಟು ಇಂಟೆಲಿಜೆನ್ಸ್ ಅವರು ರೂಟ್ ಕಾಸ್ ಹುಡುಕ್ತಿದ್ದೀವಿ, ಎಲ್ಲಿಂದ ಸಪ್ಲೈ ಆಗ್ತಿದೆ, ಎಲ್ಲಿಂದ ಬರ್ತಿದೆ ಹುಡುಕ್ತಾ ಇದ್ದೀವಿ. ಇದನ್ನೆಲ್ಲ ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ ಶೇರ್ ಮಾಡಲ್ಲ. ವೆಯ್ಟ್ ಆ್ಯಂಡ್ ಸಿ ನಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಎಸ್ ಪಿ ಅವರು, ಕುಶಾಲ್ ಸರು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬರು, ನಾವೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀವಿ. ಇದೊಂದು ಆಪ್ರೇಷನ್ ನಡೀತಾ ಇದೆ, ಎಳಿತೀವಿ, ದೊಡ್ಡ ಅದನ್ನು ಗ್ಯಾಂಗ್ನ ಆಚೆ ಎಳಿತೀವಿ. ನಾನೇನು ಮಾತಾಡಿದ್ರು ಅದು ಸುಳಿವು ಕೊಟ್ಟಂಗಿರುತ್ತೆ. ಬಟ್
ವಿದ್ಯಾರ್ಥಿಗಳು ಒಂದು ರೀತಿಯಾಗಿ ದಾರಿ ತಪ್ಪು.
ಏನಾಗ್ತಿದೆ ಬ್ರದರ್, ಇದು ಪೇರೆಂಟ್ಸ್ಗೆ ಕನ್ಸರ್ನ್ ಇರಬೇಕು. ನಾನು ನಿಮಗೆ ಹೇಳಿದೆ, ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ಅವರು ಸಿಗಾಕೊಂಡಾಗ ಸ್ಟೇಷನ್ವರೆಗೂ ಕರೆದು, ಅಂದರೆ ಇನ್ the sense ಅವ್ರಿಗೆ ಬುದ್ಧಿ ಮಾತೇಳಿ, ಅವ್ರ ತಂದೆ ತಾಯಿನ ಕರೆಸಿ ಬುದ್ಧಿ ಮಾತು ಹೇಳಿರೋದಿದೆ. ಯಾಕೆಂದರೆ ಅದನ್ನು ಅವ್ರ ಅವ್ರ ಇಮೇಜನ್ನ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಆ ಮಕ್ಕಳ ಹೆಸರನ್ನೆಲ್ಲ ನಾವು ಮೀಡಿಯಾಕ್ಕೆ ಕೊಡೋಕ್ಕಾಗಲ್ಲ. ಯಾಕೆಂದರೆ ಆ ಕುಟುಂಬದ ಗೌರವನೂ ನಮಗೆ ಮುಖ್ಯ. ಅವ್ರನ್ನೆಲ್ಲ ನಾವು ಎಲ್ಲೆಲ್ಲಿ ಬುದ್ಧಿ ಹೇಳಬೇಕೋ ಜವಾಬ್ದಾರಿಯಾಗಿ ಹೇಳಿದ್ದೀವಿ.
ಸರ್, ಆ ವಿದ್ಯಾರ್ಥಿಗಳು ಒಬ್ಬ ಪೊಲೀಸ್ ಮಗ ಕೂಡ ಇದ್ದಾನೆ ಸರ್.
ಇಲ್ಲ, ಇದೇನಾಗುತ್ತೆ ಬ್ರದರ್, ಈಗ ಕುಟುಂಬಗಳನ್ನ ಸಡನ್ನಾಗಿ ನಾವು ಬೀದಿಗೆ ತರೋಕ್ಕಾಗಲ್ಲ. ಯಾಕೆಂದರೆ ತರೋಕ್ಕಾಗಲ್ಲ. ಅವ್ರನ್ನ ನೀವು ನಂಬ್ತಿರಲ್ಲ, ನೂರಕ್ಕೂ ಹೆಚ್ಚು ಆ ಇದರಲ್ಲಿರ್ತಕ್ಕಂಥವ್ರನ್ನ ಕರೆದು ಬುದ್ಧಿ ಹೇಳಿ ಅವ್ರ ಅಪ್ಪ ಅಮ್ಮ ಹತ್ರ ಮುಚ್ಚಳಿಕೆ ಬರ್ಸ್ಕೊಂಡಿದ್ದೀವಿ. ಇದನ್ನೆಲ್ಲ ನಾವು ಪ್ರೆಸ್ ಮೀಟ್ ಮಾಡಿ ಹೇಳೋಕ್ಕಾಗಲ್ಲ ಬ್ರದರ್. ಯಾಕೆಂದರೆ ಆ ಮಕ್ಕಳು, ಅವ್ರ ಅಪ್ಪ ಅಮ್ಮ, ಅವ್ರ ಭವಿಷ್ಯದ ಪ್ರಶ್ನೆ. ಇದನ್ನೆಲ್ಲ ನಾನು ಒಂದು ಜನಪ್ರತಿನಿಧಿಯಾಗಿ ಎಲ್ಲ ಹೇಳೋಕ್ಕಾಗಲ್ಲ. ಬಟ್ ಆದರೂ ಮಟ್ಟ ಹಾಕ್ತೀವಿ, ಅದರಲ್ಲಿ ರಾಜಿನೇ ಇಲ್ಲ ಸರ್.
ಸರ್, ಎಲ್ಲೋ ಒಂದು ಕಡೆ ಮುಂದುವರಿತಿದೆ.
Thank you. ನಾನು ಯಾವುದೇ ಕಾರಣಕ್ಕೆ ಫೋನ್ ಎತ್ತಲ್ಲ. ಬೆಳಗ್ಗೆ ಐದಕ್ಕೆ ಬಂದಿರೋನು, ಎಲ್ಲಾದರೂ ಫೋನ್ ಎತ್ತಕ್ಕೆ ಜಾಗ ಇದೆಯಾ ನಿಮಗೆ? ಫೋನ್ ಮಾತಾಡೋಕ್ಕೆ ಸ್ಪೇಸ್ ಇದೆಯಾ ನನಗೆ? ಈಗ ಸಂಜೆ ಮೂರು ಗಂಟೆವರೆಗೆ ಇರ್ತೀನಿ ನಾನು. ಪ್ರತಿದಿನ ನಾನೇ ಬಂದು ಹಳ್ಳಿಯಲ್ಲಿ ಕೂರೋಗ ನನಗೆ ಫೋನ್ ಮಾಡೋ ಅವಶ್ಯಕತೆ ಏನಿದೆ ನನಗೆ? ನೋಡ್ರಿ, ನಾನು ಫೋನ್ ಎತ್ತಲ್ಲ, ಕ್ಲಿಯರ್. ನನಗೆ ಫೋನಲ್ಲಿ ಮಾತಾಡೋ ಅಭ್ಯಾಸ ಇಲ್ಲ. ನಾನು ಜಾಸ್ತಿ ಹೊತ್ತು ಫೋನಲ್ಲಿ ಇದಲ್ಲ. ನನಗೆ ತೀರಾ ಅವಶ್ಯಕತೆ ಇದ್ದರೆ ಫೋನ್ ಮಾಡ್ತೀನಿ. ನಾ ಇಲ್ಲ ಅಂದರೆ ಹೋಗಿ ಕ್ಲಾಸಲ್ಲಿ ಹೋಗಿ ಪಾಠ ಮಾಡ್ತೀನಿ, ಇಲ್ಲ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳ್ತೀನಿ. ನನಗೆ ಸುಮ್ಮನೆ ರಾಜಕಾರಣನೆಲ್ಲ ಇಪ್ಪತ್ತು ಮೂವತ್ತು ಜನ ಲೀಡ್ರ್ಗಳು ಸುತ್ತ ಸುತ್ತಕ್ಕೆ ನನಗೆ ಇಷ್ಟ ಇಲ್ಲ. ಕೆಲಸ ಇದೆಯಾ ಬನ್ನಿ ಮಾಡ್ಕೊಡ್ತೀನಿ. ನಾನು ಫೋನ್ ಎತ್ತಲ್ಲ ಅಂದರೆ ಎತ್ತಲ್ಲ. ನನಗೆ ಸಾವ ಐದು ವರ್ಷದಲ್ಲಿ ತುಂಬ ದೊಡ್ಡ ಕೆಲಸಗಳಿದೆ. ಫೋನ್ ಹೊಡ್ಕೊಂಡು ನಾನು ಹರಟೆ ಮಾಡೋಕ್ಕೆ ನಾನು ರೆಡಿ ಇಲ್ಲ. ಫೋನ್ ಮಾಡಿದ್ರೆ ಏನು ಮಾಡ್ತಾರೆ? ఏం తింటువానా ಅಂತಾರೆ. ఎప్పుడు అడుక్కుంటే నేను తినల్దా? నేను తింటాను. ಎರಡು ముప్పై ఎనిమిది ఏళ్ళు ఇంకా అడుక్కుంటా తినిండాను కదా. ಮತ್ತು ఏమన్నా ఏం చేస్తాను? ಏನೂ ಇರಲ್ಲ ಮಾತಾಡಿ. ನನಗೆ ಹರಟೆ ಹೊಡೆಯೋ ಅಭ್ಯಾಸ ಇಲ್ಲ. ನನಗೆ ಗೊತ್ತು, ఇట్లంతా చేస్తే నెక్స్ట్ ఎలక్షన్ గెలిచెಲ್ಲ ಗೆಲ್కుంటా అంతే పాయ. మంచి చేయాల, ఈ ఐదేండ్లనే చేస్తాను. ఇరవై ఏండ్లు ఏమి చేయకుండా ఏం చేయాల? ನಾನು ಹೇಳೋದಿಷ್ಟೇ, ನಾನು ಫೋನ್ ಎತ್ತಲ್ಲ. ನನ್ನ ಪಿ ಎಗಳಿದ್ದಾರೆ, ನನ್ನ ಪಿ ಎಸ್ ಸಿಗಳಿದ್ದಾರೆ. ನಿಮ್ಗೆ ಹಾಸ್ಪಿಟಲ್ ಆಗಲಿ ಆ್ಯಂಬುಲೆನ್ಸ್ ನಂಬರ್ ಇದೆ, ಮಾಡಿ ರೆಸ್ಪಾಂಡ್ ಮಾಡ್ತೀವಿ. ಕಷ್ಟ ಇದೆಯಾ ಹಳ್ಳಿಗಳಿಗೆ ಬಂದಾಗ ಬನ್ನಿ. ನಾನಂತೂ ಯಾವನಿಗೂ ರೆಡ್ ಕಾರ್ಪೆಟ್ welcome ಹಾಕೋದಿಲ್ಲ, ಅಂಥ ರಾಜಕಾರಣ ನಾನು ಮಾಡೋದಿಲ್ಲ ಅಲ್ವಾ?
ಮೂಡ ಹಗರಣದಲ್ಲಿ ಮೂಡ ಹಗರಣದಲ್ಲಿ.
ನಾ ಹಾಂ.